ರೀತಿಯ torana ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿದ್ರೆ ನಿಮಗೆ ನಾವು ಬಿಡುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. torana ಹಾಕೋದು ವಸ್ತು ಏನೇನು ಬೇಕಂತ ನೋಡೋಣ ಬನ್ನಿ. ಇದು torana ಮಧ್ಯ ಮಧ್ಯ ಹಾಕೋದಿದು. Green petals, yellow petals, purple petals, ದಾರ, suji, ring ಮತ್ತು kuch ಹಾಕಲು ಮಣಿ. ಈ ರೀತಿ ಇರುತ್ತೆ. ಪೆಟಲ್ಸ್ನ ಬಿಡಿಸಿ ಇಟ್ಕೊಬೇಕು. ಎಲ್ಲ ಪೆಟಲ್ಸು ಬಿಡಿಸಿಟ್ಕೊಳ್ರಿ, ಸಿಂಗಲ್ ಸಿಂಗಲ್ ಆಗಿ ಬಿಡಿಸಿಟ್ಕೊಬೇಕು. ಈ ರೀತಿ ಸೂಜಿಗೆ ಸಿಂಗಲ್ ದಾರ ಏರ್ಸಿಟ್ಕೊಂಡಿದ್ದೀನಿ. ಇದು ಲಾಸ್ಟಿಗೆ ಈ ರೀತಿ ಒಂದು ring ಕಟ್ಕೊಳ್ರಿ. ಆದಮೇಲೆ ಈ ರೀತಿ 3 ವೈಟ್ ಬೀಡ್ ಹಾಕೊಳ್ರಿ. ಈ ರೀತಿ 30 ಮಣಿ ಎಣ್ಸಿಟ್ಕೊಳ್ರಿ. ಇಲ್ಲಾಂದರೆ ಈ ಪೆಂಡೆನಾರ ಲೆಕ್ಕ ಇಟ್ಕೊಂಡು ಬಿಡಿಸಿಟ್ಕೊಂಡು ಮಣಿ ಪೋಣಿಸ್ಬೇಕು. ಈಗ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ ನೋಡ್ರಿ. ಈ ಪೆಟಲ್ಸ್ನ ಈ ರೀತಿ ಫೋಲ್ಡಿಂಗ್ ಮಾಡಿ ಉಲ್ಟಾ ತಿರುಗಿಸಿ ಈಗ ಮಿಡ್ಲಲ್ಲೇ ಹಿಂಗೆ ಸಿಗಿಸ್ಬೇಕು. ಅದೇ ರೀತಿ ಐದೈದು ಪೆಟಲ್ಸನ್ನು ಹಾಕಿ 5 ಪೆಟಲ್ಸ್ ಆಗಿದ ತಕ್ಷಣ ಒಂದು ಬೀಡ್ ಹಾಕಬೇಕು. ಅದೇ ರೀತಿ 6 ಬೀಡಿಗೆ ಏರ್ಸ್ಕೋಬೇಕಾಗುತ್ತೆ. 6 ಮಣಿ ಆಗಿದ ತಕ್ಷಣ ಈ yellow colour 2 petals ಹಾಕಬೇಕಾಗುತ್ತೆ. yellow colour petals 2 ಹಾಕಿದ್ಮೇಲೆ ಈಗ ಗ್ರೀನು ಮತ್ತು 6 ಮಣಿಗೆ ಅದೇ ರೀತಿಯೇ 6 ಹಾಕಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ. ಈ ರೀತಿ 30 ಮಣಿ ಏರ್ಸಿದ್ಮೇಲೆ ನೋಡಿ 6 ಮಣಿಗೊಂದೊಂದು yellow colour petals ಎರಡೆರಡು ಹಾಕಬೇಕು. ಇದು yellow ಕಲರಿಂದು 3 ಸ್ಟೆಪ್ ಬರುತ್ತೆ. ಐದೈದ್ರದ್ದು 3 ಸ್ಟೆಪ್ಪು ಹಾಕೋಬೇಕಾಗುತ್ತೆ. ಇದ್ರದ್ದು 3 ಸ್ಟೆಪ್ ಹಾಕೋಬೇಕು. 3 ಸ್ಟೆಪ್ yellow ಕಲರ್ದಾದ್ಮೇಲೆ 2 ಸ್ಟೆಪ್ಪು purple ಕಲರಿಂಗ್ ಬರಬೇಕು. ಐದೈದು ಪೆಟಲ್ಸೇ ಹಾಕಬೇಕಾಗತ್ತೆ. ಐದೈದು ಪೆಟಲ್ಸ್ ಹಾಕಿದ್ಮೇಲೆ ಮತ್ತೆ ಒಂದು ಬೀಡು, ಮತ್ತು 5 ಪೆಟಲ್ಸ್ ಹಾಕಬೇಕು. 2 ಸ್ಟೆಪ್ purple ಆದಮೇಲೆ ಒಂದು ಬೀಡ್ ಹಾಕ್ಕೊಂಡು ಮತ್ತು yellow ಕಲರಿಂದು 3 ಸ್ಟೆಪ್ ಹಾಕಬೇಕಾಗತ್ತೆ. ಐದೈದು ಪೆಟಲ್ಸೇ ಹಾಕಬೇಕು, ಹೆಚ್ಚು ಕಮ್ಮಿ ಮಾಡಬೇಡಿ. ಇಲ್ಲ ಒಂದು ಕಡೆ ಸಣ್ಣ ಒಂದು ಕಡೆ ದಪ್ಪ ಬಂದುಬಿಡತ್ತೆ. ಎಲ್ಲ ಕಡೆನೂ ಎಷ್ಟು ಬೀಡಿಗೆ ಹಾಕ್ತೀರೋ ಅದಕ್ಕೂ ಅದಕ್ಕೆ ಒಂದೇ ರೀತಿಯೇ ಹಾಕಂತ ಹೋಗ್ಬೇಕಾಗತ್ತೆ.
ಈ ರೀತಿ ಹಾಕಿದ್ಮೇಲೆ ಮತ್ತೆ ಗ್ರೀನ್ ಪೆಟಲ್ಸೇ ಹಾಕ್ಕೊಬೇಕು. ಇಲ್ಲಿ ಹೇಗೆ ಹಾಕೊಂಡಿರ್ತೀರೋ ಅದೇ ರೀತಿ 4 ಸ್ಟೆಪ್ಪು ಬರಬೇಕಾಗುತ್ತೆ ಗ್ರೀನ್ ಕಲರು. ಈ ರೀತಿ 4 ಸ್ಟೆಪ್ ಆದಮೇಲೆ ಇಲ್ಲಿ ಈ ರೀತಿಯ kuch ಹಾಕೋದು ಹೇಗಂತ ಹೇಳ್ಕೊಡ್ತೀನಿ ನೋಡಿ. kuch ಹಾಕೋದು 9 ಮಣಿ ಹಾಕ್ಕೊಬೇಕಾಗತ್ತೆ. 1 2 3 9 ಮಣಿ ಆದಮೇಲೆ green petals 2, yellow petals 2, purple 2. Kuch ಹಾಕೋಕ್ಕಿಂತ ಮುಂಚೆ ಒಂದ್ಸಲ ಬಾಗಿಲಿಗೆ ಹಾಕಿ ಲೆಂತ್ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಬಿಡಿ. ಈ ರೀತಿ ಆದಮೇಲೆ ಈ ದಾರನ ಹಿಂಗೆ ಕಟ್ ಮಾಡಿ ಒಂದು ನಾಟ್ ಹಾಕ್ಕೊಂಬಿಡಿ. ಈ ರೀತಿ kuch ಹಾಕಿದ್ಮೇಲೆ ಈ ಥರ ಒಂದು ದಾರಕ್ಕೆ suji ಹಾಕ್ಕೊಂಡು ಈಗ ಈ ಕುಚ್ಚನ್ನ ಇಲ್ಲಿ ಹಾಕ್ಕೋಬೇಕಾಗತ್ತೆ. 2 ಗ್ರೀನು, 2 yellow, 2 purple, 2 yellow ಮತ್ತು 2 ಗ್ರೀನ್ ಹಾಕ್ಕೊಬೇಕು. ಹಾಕಿದ್ಮೇಲೆ ಮತ್ತೆ 9 ಮಣಿ ಸೂಜಿಗೆ ಹಾಕ್ಕೊಬೇಕಾಗತ್ತೆ. 1 2 3 ಈ ರೀತಿ 9 ಮಣಿ ಆದಮೇಲೆ ಇಲ್ಲಿ ದಾರ ಇರುತ್ತೆ ಮಿಡ್ಲಲ್ಲಿ, ಆ ಮಿಡ್ಲಲ್ಲೇ ಹಾಕಬೇಕಾಗತ್ತೆ. ನೋಡಿ ಇಲ್ಲಿ ದಾರ ಇರುತ್ತೆ, ದಾರದ ಮಿಡ್ಲಲ್ಲೇ ಈ ರೀತಿ ಏರಿಸಿ ಮತ್ತೆ 9 ಮಣಿನ ಹಾಕ್ಕೋಬೇಕಾಗುತ್ತೆ. 1 2 ಆ ಕಲರ್ ಹಾಕಿರ್ತೀವೋ ಅದೇ ಕಲರ್ಸೇ ಹಾಕಬೇಕಾಗತ್ತೆ. ಆ kuch ಹೇಗೆ ಬಂದಿರುತ್ತೋ ಅದೇ ರೀತಿಯೇ ಇರಬೇಕು. ಒಂದು ನಾಟ್ ಹಾಕ್ಕೊಂಬಿಡಿ. ಈ ರೀತಿದು 2 ಆಗಿದೆ. ಈಗ ಮಿಡ್ಲು torana ಹಾಕೋದು ನೋಡೋಣ. ಮಿಡ್ಲು torana ಹಾಕೋದಕ್ಕೆ ಈ ಲೆಂತ್ ದಾರನೇ ಸಾಕು. ಇದಕ್ಕೆ ಒಂದು ring ಕಟ್ಕೊಳ್ಳಿ, ಇದಕ್ಕೆ 3 ಬೀಡ್ ಹಾಕೊಳ್ಳಿ. torana ಮಿಡ್ಲು ತೋರಣಗೆ ಈ ರೀತಿ 2 ಸ್ಟೆಪ್ ಬಂದ್ರೇ ಸಾಕು. 30 ಮಣಿಗೆ ಹಾಕ್ಕೊಬೇಕು.
ಇದೇ ರೀತಿಯೇ 2 ಸ್ಟೆಪ್ ಏರ್ಸ್ಕೋಬೇಕಾಗುತ್ತೆ. ಈ ರೀತಿ 2 ಸ್ಟೆಪ್ ಆದಮೇಲೆ ಇಲ್ಲಿ ನಾವು 3 ಬೀಡ್ ಹಾಕಿ ಒಂದು ring ಕಟ್ಟಬೇಕಾಗತ್ತೆ. ಅದಕ್ಕೆ kuch ಹಾಕಿದ್ವಿ, ಇದಕ್ಕೆ kuch ಹಾಕಬಾರ್ದು. ಆ ಕಡೆ ring ಈ ಕಡೆ ring ಎರಡೂ ಕಡೆನೂ ring ಬರಬೇಕು. ನೋಡಿ, ಈ ರೀತಿ ಎರಡೂ ಕಡೆನೂ ring ಬರ್ತಾರದ್ದು ಇನ್ನೊಂದು ಹಾರ ಹಾಕ್ಬೇಕಾಗತ್ತೆ. ಈಗ ಮಿಡ್ಲಲ್ಲಿ kuch ಹಾಕೋದು ಹೇಗಂತ ಹೇಳ್ಕೊಡ್ತೀನಿ ನೋಡಿ. ಈ ಥರ 3 ಮಣಿ ಹಾಕೊಬೇಕು ದಾರಕ್ಕೆ. ಈಗ green colour petals ಇದು torana ಆಗಿರೋದ್ರಿಂದ ಈಗ yellow ಕಲರ್ ಪೆಟಲ್ಸ್ನೇ ಫಸ್ಟು ಸ್ಟಾರ್ಟಿಂಗ್ ಮಾಡ್ಕೊಬೇಕಾಗತ್ತೆ. ಇದು 3 ಸ್ಟೆಪ್ಪು 4 ಸ್ಟೆಪ್ ಬೇಕಾದ್ರೆ ಹಾಕೊಳ್ರಿ. yellow ಕಲರಿಂದು 4 ಸ್ಟೆಪ್ yellow ಕಲರ್ ಹಾಕೊಂಡಿದ್ದೀನಿ. ಈಗ ಗ್ರೀನ್ ಹಾಕ್ಕಂತಿದ್ದೀನಿ. ಇದು ಗ್ರೀನು 3 ಸ್ಟೆಪ್ ಹಾಕಂತ ಇದ್ದೀನಿ.
ಮೂರ್ ಸ್ಟೆಪ್ ಹಾಕೊತೀನಿ.
ಈಗ ಮಣಿ ಹಾಕಿದ್ಮೇಲೆ ಈಗ purple ಕಲರ್ 2 ಸ್ಟೆಪ್ ಹಾಕ್ಕಂತಿದ್ದೀನಿ.
ಮನೆಯ ಕಟ್ಟ ಕಲರ್ ಕಲರ್ ಕಲರ್ಸ್ ಇವರು ಕೈ
purple colour 2 step ಆದಮೇಲೆ ಮತ್ತೆ ಗ್ರೀನ್ ಕಲರೇ 3 ಸ್ಟೆಪ್ ಹಾಕೊಬೇಕಾಗುತ್ತೆ.
ಮೂರ್ ಸ್ಟೆಪ್ ಹಾಕಬೇಕಾಗುತ್ತೆ.
ಗ್ರೀನ್ ಕಲರು 3 ಸ್ಟೆಪ್ ಆದಮೇಲೆ yellow ಕಲರು 4 ಸ್ಟೆಪ್ ಹಾಕೊಬೇಕು. 1 2 3 ಈ ರೀತಿ ಹಾಕಿದ್ಮೇಲೆ ಇಲ್ಲಿಗೆ 9 ಮಣಿ ಹಾಕೊಳ್ಳಿ. 1 2 3
ನೋಡಿ, ಜೊತೆ ಯಾರು ಎತ್ತಿಲ್ಲ.
4 5. ಈಗ 2 ಗ್ರೀನು ಆವಾಗಲೇ ಹೇಳ್ಕೊಟ್ನಲ್ಲ, ಈ ರೀತಿ ಕುಚ್ಚನ್ನೇ ಹಾಕೊಬೇಕಾಗತ್ತೆ. ಈ ಮಿಡ್ಲಲ್ಲೇ ಹಾಕೊಬೇಕು ಕುಚ್ಚು. ನೋಡಿ, ಇಲ್ಲೇಗೆ ಹಾಕಿರ್ತೀವಿ ಅದೇ ರೀತಿನೇ ಈಗ ಮಣಿ ಹಾಕೊಬೇಕಾಗತ್ತೆ.
ಎಲ್ಲಿ ಹೋಗಿ ನೋಡಿ.
ಈಗ ಒಂದೇ ಥರ ಹೇಗೆ ಏರಿಸಿರ್ತೀವೋ ಅದೇ ರೀತಿಯಲ್ಲಿ ಫಸ್ಟ್ ದಾರವನ್ನು ಕಟ್ಕೊಂಡು ದಾರ ಕಟ್ಕೊಬೇಕಾಗತ್ತೆ. ಫಸ್ಟು ಮಿಡ್ಲಲ್ಲಿರೋ ತೋರಣನೇ ಕಟ್ಕೊಬಿಡ್ರಿ, ಆವಾಗ ಈಸಿ ಆಗುತ್ತೆ ನಿಮಗೆ.
ಅಪ್ಪ ಅಮ್ಮ
ಈಗ kuch ಹಾಕಿದ್ವಲ್ಲ ಅದನ್ನ ರಿಂಗನ್ನು ಕಟ್ಟಬೇಕಾಗತ್ತೆ. ಈಗ ಕುಚ್ಚಿನ torana ಇದೆಯಲ್ಲ ಅದನ್ನು ಕಟ್ಕೋಬೇಕಾಗತ್ತೆ. ಅದೇ ರೀತಿನೇ ಆ ಸೈಡು ಕಟ್ಕೋಬಿಡ್ರಿ. ನೋಡಿ, torana ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.